ಸಭೆ ಕಾರ್ಯಕ್ರಮ ಇತ್ತು. ಹಾಗಾಗಿ ಮಾಲೂರು ಬರ ಭೇಟಿ ಮಾಡೋಂಥದ್ದು ಅವರು ಕಾರ್ಯಕ್ರಮ ಇತ್ತು. ಹಾಗಾಗಿ ನಮಗೂ ಕೂಡ ಫೋನ್ ಮಾಡಿ ಮನೆಗೆ ಬರ್ತಾ ಇದ್ದೀವಿ ಅಂತ. ಹಾಗಾಗಿ ಸಹಜವಾಗಿ ಪಕ್ಷದ ಒಂದು ಬೆಂಬಲವನ್ನು ತಾವು ಜಾಸ್ತಿ ಅತಿ ಹೆಚ್ಚಾಗಿ ಎಲ್ಲ ಕಡೆ ಸ್ವಲ್ಪ ತಮ್ಮ ಒಂದು ಬೆಂಬಲ ಬೇಕು ಅಂತೆಲ್ಲ ಕೇಳಿದ್ರು. ಹಾಗಾಗಿ ನಾವು ಈಗಾಗಲೇ ಘೋಷಣೆ ಮಾಡಿದ್ದೀವಿ. ಖಂಡಿತವಾಗಿ ನಾವು ಇನ್ನೂ ಹೆಚ್ಚಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರಿಗೆಲ್ಲರಿಗೂ ಕೂಡ ಸೂಚನೆ ಕೊಟ್ಟಿದ್ದೀವಿ. ಈಗಾಗಲೇ ಪ್ರಚಾರ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ ಅಂತ ತಿಳಿಸಿದ್ವಿ.
ಸರ್, ಏನಾದ್ರು ಡಿಮ್ಯಾಂಡ್ ಏನಾದರೂ?
ಯಾವ ಡಿಮ್ಯಾಂಡ್ ಎಲ್ಲ ಇಲ್ಲ, ಏನಿಲ್ಲ. ನಮ್ಮ ಜನಾಂಗ ಆಗಿರ್ಬೋದು ಎಲ್ಲ ಅವ್ರಿಗೆ ಗೊತ್ತಿರೋದ್ರಿಂದ ರಾಜ್ಯದಲ್ಲಿ ಏನು ಪರಿಸ್ಥಿತಿ ಇದೆ ಅನ್ನೋದು ಅವ್ರಿಗೆ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಗೊತ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ಖಂಡಿತವಾಗಿ ಒಳ್ಳೆಯದಾಗುತ್ತೆ, ನಿಮ್ಮ ಕಾರ್ಯಕರ್ತರಿಗೂ ಮಾಲೂರು ತಾಲೂಕು ಜನರಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ತಿಳಿಸಿದ್ರು. ಅದೇ ಒಂದು ಅವರ ಒಂದು ಧೈರ್ಯ ನಮಗೆ. ಹಾಗಾಗಿ ಅವರು ಒಂದು ಯಾವುದೋ ಒಂದು ಆಶ್ವಾಸನೆಗಳು ಇನ್ನೊಂದು ಇನ್ನೊಂದು ಜನರಲ್ಲಾಗಿ ಅವ್ರು ಸಹಜವಾಗಿ ಕಾಫಿಗೆ ಬಂದಿದ್ದು. ಹಾಗಾಗಿ ಭೇಟಿ ಮಾಡಿ ಈ ರಾಜಕೀಯದ ಸ್ವಲ್ಪ ಇನ್ನು ಕೆಲವೇ ದಿವಸಗಳಿರೋದು ಚುನಾವಣೆಗೆ, ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಪ್ರಚಾರ ಸ್ವಲ್ಪ ಜಾಸ್ತಿ ಆಗಬೇಕು, ಅದನ್ನೆಲ್ಲ ತೊಡಗಿಸ್ಕೊಳ್ಳಿ, ನೀವು ಎಲ್ಲ ಕಡೆಗೂ ಭಾಗವಹಿಸ್ಬೇಕು ನೀವು ಅಂತ ಆಗ್ಬೋದು ಅಪ್ಪಾಜಿ ಅಂತ ಹೇಳಿದ್ರು.
ನಿಮ್ಮ ಸಭೆಗಳಿಗೆ ಯಾವ ಬಿಜೆಪಿ ನಾಯಕರು, ಜೆ ಡಿ ಎಸ್ ನಾಯಕರನ್ನ ಕರೆಸ್ತಾ ಇದ್ದಾರೆ ಸರ್?
ನಮ್ಮ ಸಭೆಗಳು ಅಂದರೆ ನಾವು ಈಗಾಗಲೇ ನಾವು ಪಂಚಾಯತಿ ಲೆವೆಲಲ್ಲಿ ಹೋಗೋದು ಹೊತ್ತದು ಬೂತ್ ಲೆವೆಲಲ್ಲಿ ಹೋಗೋದ್ರಿಂದ ಯಾವ ರಾಜ್ಯದ ದೊಡ್ಡ ದೊಡ್ಡ ನಾಯಕರ ಅವಶ್ಯಕತೆ ಇಲ್ಲ. ನಮ್ಮ ಕಾರ್ಯಕರ್ತರಿಗೆ ಏನಿವತ್ತು ಸಿಂಬಲ್ ಬದಲಾವಣೆ ಆಗಿದೆ, ಆ ಸಿಂಬಲ್ನ ಜನಕ್ಕೆ ತಿಳಿಸೋಂಥದ್ದಾಗಬೇಕು. ಬಿ ಜೆ ಪಿಗೆ ಓಟ್ ಹಾಕ್ತಾ ಇದ್ದವರು ಸಿಂಬಲ್ ಬದಲಾವಣೆ ಆಗಿರೋದ್ರಿಂದ ಜನಕ್ಕೆ ಕನ್ಫ್ಯೂಷನ್ ಆಗಬಾರ್ದು. ಆ ಉದ್ದೇಶಕ್ಕೋಸ್ಕರ ಸಿಂಬಲ್ನ ಪ್ರತಿಯೊಬ್ಬರಿಗೂ ಜೆ ಡಿ ಎಸ್ ಸಿಂಬಲ್ ಏನು ಅಂತ ಮನೆ ಮನೆಗೂ ತಿಳಿಸೋಂಥದ್ದು ಆಗ್ಬೇಕು ಮುಖ್ಯವಾಗಿ. ಹಾಗಾಗಿ ಅದು ಆ ಕೆಲಸ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರುಗಳೆಲ್ಲ ಸೇರಿ ಮಾಡೋಂಥದ್ದು ಸೂಚನೆ ಕೊಟ್ಟಿದ್ದು ಅದನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ ನಾವು.
ಕರಪತ್ರದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಅಂತ ಹಾಕಿದ್ರೆ, ನೀವು ಸ್ವಾಭಿಮಾನಿ ಜನತಾ ಪಕ್ಷ, ನೀವು ಬೆಂಬಲ ಘೋಷಣೆ ಮಾಡಿದ್ರಿ. ಆದರೂ ವೇದಿಕೆಯ ಮೇಲೆ ನಿಮ್ಮದು ಪಕ್ಷದ ಸಿಂಬಲ್ ಆಗೋದು, ತಮ್ಮದು ಒಂದು ಭಾವಚಿತ್ರ ಇರಬೇಕಾಗಿತ್ತು ಅಂತಕ್ಕಂಥ ಜನರ ಅಭಿಪ್ರಾಯ.
ಅದು ಸಹಜವಾಗಿ ಜನರ ಅಭಿಪ್ರಾಯ ಪ್ಲಸ್ ಅದು ಒಂದು ಮಾಡಬೇಕಾಗಿರೋಂಥ ವಿಚಾರ. ಹಾಗಾಗಿ ನಮ್ದು ಏನೋ ಫೋಟೋ ಹಾಕಿಲ್ಲ, ನಮ್ಮನ್ನೇನು ಕರೆದಿಲ್ಲ ಅಂತ ನಮಗೇನು ಆ ಥರ ಬೇಜಾರು ಇಲ್ಲ, ಬೇಸರನೂ ಇಲ್ಲ. ನಮ್ಮ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ನಾವೇನು ಬೆಂಬಲ ಕೊಟ್ಟಿದ್ವಿ, ನಾವೇನು ಕೆಲಸ ಮಾಡಬೇಕೋ ಆ ಕೆಲಸ ನಾವು ಅಚ್ಚುಕಟ್ಟಾಗಿ ಮಾಡ್ತೀವಿ ನಾವು.
ಸರಿ, ಪ್ರಚಾರ ಯಾವ ರೀತಿ ಮಾಡಬೇಕು ಏನು ಮತ್ತೆ ಅದೆಲ್ಲ ಸೂಚನೆಗಳು ಕೊಟ್ಟಿದ್ದಾರಾ ದೇವೇಗೌಡರು?
ಅಲ್ಲ, ಈಗಾಗಲೇ ನಮಗೆ ಪಕ್ಷ ಒಂದು ರಾಜಕೀಯದ ಒಂದು ಅನುಭವ ಇರೋದ್ರಿಂದ ಯಾವ ರೀತಿ ನಾವು ರಾಜಕೀಯದಲ್ಲಿ ತೊಡಗಿಸ್ಕೊಬೇಕು, ಯಾವ ರೀತಿ ಪ್ರಚಾರ ಮಾಡಬೇಕು ಅನ್ನೋದು ನಮಗೂ ಅರಿವು ಇರೋದ್ರಿಂದ ಪ್ರಾಮಾಣಿಕವಾಗಿ ನಮ್ಮ ಕಾರ್ಯಕರ್ತರು ನಾವೆಲ್ಲ ಸಮಯ ಕೊಟ್ಟು ಕೆಲಸ ಮಾಡಬೇಕು. ಆ ಉದ್ದೇಶಕ್ಕೋಸ್ಕರ ಪ್ರತಿ ಪಂಚಾಯತಿನಲ್ಲಿ ಕೂಡ ಇವಾಗ ಪಾಂಪ್ಲೆಟ್ ಈಗಾಗಲೇ ಸಿದ್ಧತೆ ಆಗಿದೆ. ನಾಳೆ ನಾಳಿದ್ರಿಂದ ಈ ಒಂದು ಪ್ರಚಾರ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಕೇವಲ ನಾಲ್ಕೈದು ದಿವಸ ಇರೋದ್ರಿಂದ ಆದಷ್ಟು ಬೇಗ ಪ್ರಚಾರದಲ್ಲಿ ಸಿಂಬಲ್ನ ತಲುಪಿಸೋಂಥ ಕೆಲಸ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಅವರು ಕೂಡ ತಾವೆಲ್ಲರೂ ಬೆಂಬಲ ಕೊಡಿ, ಆದಷ್ಟು ಬೇರೆ ಎಲ್ಲ ಭಾಗದಲ್ಲಿ ಕೂಡ ತಾವು ಸ್ವಲ್ಪ ದಯವಿಟ್ಟು ಕೆಲಸ ಮಾಡಬೇಕು ಅಂತ ಹೇಳಿರೋದಕ್ಕೋಸ್ಕರ ಖಂಡಿತ ಮಾಡ್ತೀವಿ ಅಂತ ಕೂಡ ಭರವಸೆ ಕೊಟ್ಟಿದ್ದೀವಿ. ನಡೀತಾ ಇದೆ ಈಗಾಗಲೇ.
ಈ ಸಮಾವೇಶ ಮಾಡುವಂಥದ್ದು ಏನಾದ್ರು ಪ್ಲಾನ್ ಇದೆ ಸರ್? ಈಗ ಅಭ್ಯರ್ಥಿನ ಕರೆಸಿ ಮಾಲೂರಲ್ಲಿ, ಯಾಕಂದ್ರೆ ಮಾಲೂರು ಹೈಯೆಸ್ಟ್ ಲೀಡು ಕೊಡುತ್ತೆ ಅಂತೇಳಿ.
ಅಲ್ಲ, ಈಗ ಮೈತ್ರಿ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಅವರವರು ಮಾಡ್ತಾರೆ. ನಾವು ಯಾವೊಂದು ಸಭೆಗಳು ದೊಡ್ಡ ಮಟ್ಟದಲ್ಲಿ ಸಭೆಗಳು ಮಾಡೋ ಅವಶ್ಯಕತೆ ಇಲ್ಲ. ಈಗಾಗಲೇ ಮಾಲೂರು ತಾಲೂಕಲ್ಲಿ ದೊಡ್ಡ ಮಟ್ಟದಲ್ಲಿ ಬೈಕ್ ರ್ಯಾಲಿ ಕೂಡ ಹಮ್ಮಿಕೊಂಡು ನಾವು ಈಗಾಗಲೇ ಪ್ರಚಾರ ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಪ್ರಾರಂಭ ಕೂಡ ಆಗಿದೆ. ಅದಕ್ಕೆ ಚಾಲನೆ ಕೂಡ ಕೊಟ್ಟಿದ್ದೀವಿ. ಈಗ ನಮ್ಮ ಇದೇನಂತಂದ್ರೆ ಸಿಂಬಲ್ ತಲುಪಿಸ್ಬೇಕು. ಸಿಂಬಲ್ ಜನಕ್ಕೆ ರೀಚ್ ಆದರೆ ಜನ ಓಟ್ ಹಾಕಕ್ಕೆ ಅನುಕೂಲ ಆಗುತ್ತೆ. ಇವತ್ತು ನಾವು ಯಾಕೆ ಸೋತಿದ್ದೀವಿ ಅಂದರೆ ಸಿಂಬಲ್ ಬದಲಾವಣೆ ಆಗಿದ್ದಕ್ಕೋಸ್ಕರ, ಹದಿನೈದು ದಿವಸದಲ್ಲಿ ಸಿಂಬಲ್ ನಾನು ಜನಗಳಿಗೆ ತಲುಪ್ಸೋಕೆ ಆಗದಿರೋದಕ್ಕೋಸ್ಕರ ಇವತ್ತು ನಾವು ಸೋತ್ರಿ ಕೆಲವೇ ಕೆಲವು ಮತಗಳಲ್ಲಿ. ಅದೇ ಸಿಂಬಲ್ನ ನಾವು ತಲುಪಿಸಿದ್ರೆ, ಜನಕ್ಕೆ ಪ್ರತಿಯೊಬ್ಬರಿಗೂ ಸಿಂಬಲ್ ಈ ಥರ ಅಂತ ತಿಳಿಸಿದ್ರೆ ಖಂಡಿತವಾಗ ಏಳು ಎಂಟು ಸಾವಿರ ಓಟಲ್ಲಿ ಆಗ್ಲೂ ಗೆಲ್ತಾ ಇದ್ವಿ. ಆದರೆ ಇವತ್ತು ಸಿಂಬಲ್ ಕೊರತೆಯಿಂದ ಸೋತಿದ್ವಿ. ಅದಾಗಬಾರ್ದು ಕ್ಯಾಂಡಿಡೇಟ್ಗೆ ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಂದು ಮನೆ ಮನೆಗೂ ಕೂಡ ಕರಪತ್ರ ಕೊಟ್ಟು ಸಿಂಬಲ್ನ ತಿಳಿಸೋಂಥದ್ದಾಗಬೇಕಂತ ನಮ್ಮ ಕಾರ್ಯಕರ್ತರ ಮುಖಾಂತರಗೆಲ್ಲ ಸೂಚನೆ ಕೊಟ್ಟಿದ್ವಿ. ಆ ಕೆಲಸ ಕೂಡ ನಾವು ನಾಳೆ ನಾಳಿದ್ರೆ ಪ್ರಾರಂಭ ಮಾಡ್ತೀವಿ.
ಸರ್, ಈಗ ಮಾಲೂರಲ್ಲಿ ಮೂರು ಪಾರ್ಟಿಗಳು ಒಂದಾಗಿದೆ ಸರ್, ಮಲ್ಲೇಶ್ ಬಾಬು ಪರವಾಗಿ ಕೆಲಸ ಮಾಡೋದಕ್ಕೆ. ಕಾಂಗ್ರೆಸ್ ಸಿಂಗಲ್ ಆಗಿ ಓಡಾಡ್ತಾ ಇದೆ. ಸೊ ಮೊನ್ನೆ ರಾಹುಲ್ ಗಾಂಧಿ ಕೂಡ ಸಮಾವೇಶ ಮಾಡಿದ್ದಾರೆ, ನಾವು ಈ ಬಾರಿ ಗೆದ್ದೇ ಗೆಲ್ತೀವಿ, ಮಾಲೂರಿನ ಹೈಯೆಸ್ಟ್ ಲೀಡ್ ಕೊಡ್ತೀವಿ ಅಂತಲೂ ಸಹ ಶಾಸಕರು ಕೂಡ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಸರ್.
ಯಾವುದೇ ಕಾರಣಕ್ಕೂ ಮಾಲೂರು ತಾಲೂಕಲ್ಲಿ ಅವರು ಭ್ರಮೆ, ಎಷ್ಟು ಓಟ್ ತೊಗೊತೀವಿ ಅನ್ನೋದು ಅವ್ರ ಭ್ರಮೆ. ಈಗಾಗಲೇ ಮಾಲೂರು ತಾಲೂಕು ಜನ ಬುದ್ಧಿ ಕಲಿಸಿರೋದು ನೀವೆಲ್ಲ ನೋಡಿದ್ದೀರ, ಅವ್ರು ಏನು ಅಂತ ಬಿಟ್ಟು ತೋರಿಸ್ಕೊಟ್ಟಿದ್ದಾರೆ. ಏನಿವತ್ತು ಐದು ವರ್ಷ ಸರ್ಕಾರ ಇಲ್ಲ ಅಂತೇಳಿ ನೆಪ ಒಡ್ಕೊಂಡು ಕಾ ತಾಲೂಕಲ್ಲಿ ಕೆಲಸ ಮಾಡಿಲ್ಲ, ಅಭಿವೃದ್ಧಿ ಮಾಡಿಲ್ಲ. ಅದಕ್ಕೋಸ್ಕರ ಜನ ತೀರ್ಮಾನ ಕೊಟ್ಟಿರೋದು ಮೊನ್ನೆ. ಈಗ ಸರ್ಕಾರ ಬಂದು ಹನ್ನೊಂದು ತಿಂಗಳಾದರೂ ಕೂಡ ಇನ್ನೂ ಮಾಲೂರು ತಾಲೂಕಲ್ಲಿ ಒಳ್ಳೆ ರಸ್ತೆಗಳಾಗಿರ್ಬೋದು, ಅಭಿವೃದ್ಧಿಗಳಾಗಿರ್ಬೋದು, ಬಡವ್ರು ಕೊಡಬೇಕಾಗಿರೋಂಥ ಸೈಟ್ಗಳಾಗಿರ್ಬೋದು, ಹತ್ತು ವರ್ಷದಿಂದ ಕೊಡ್ತೀನಿ ಕೊಡ್ತೀನಿ ಅನ್ನೋ ಹೇಳೋ ಮಾತು ಬಿಟ್ಟರೆ ಕೊಟ್ಟಿದ್ದಂತೂ ಇಲ್ಲ. ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಈಗ ಈಗಾಗಲೇ ಈ ಫ್ರೀ ಫ್ರೀಯಾಗಿ ಕೊಟ್ಟಿರೋಂಥ ಗ್ಯಾರಂಟಿಗಳ ಬಗ್ಗೆನೂ ತಮಗೆಲ್ಲ ಗೊತ್ತಿದೆ. ಬಸ್ಸಲ್ಲಿ ಬಸ್ ಫ್ರೀ ಕೊಟ್ಟಿದ್ದಾರೆ. ಆದರೆ ಇವತ್ತು ಮಕ್ಕಳು ಓದೋ ಮಕ್ಕಳಿಗೆ ಬಸ್ಗೆ ಹತ್ಬೇಕಾದ್ರೆ ಬಸ್ ಸೀಟ್ ಸಿಗಲ್ಲ, ಬಸ್ಸಲ್ಲಿ ಜಾಗ ಇರಲ್ಲ ಅಂಥ ಪರಿಸ್ಥಿತಿ ಇವತ್ತು. ಹತ್ತು ಬಸ್ ಬರ್ತಾಯಿತ್ತು ಒಂದು ಅವರ್ಗಾದರೆ ಈಗ ಮೂರು ಬಸ್ ಬರ್ತಾ ಇದೆ ಅಂಥ ಪರಿಸ್ಥಿತಿ ಇದೆ. ಕರೆಂಟ್ ಫ್ರೀ ಅಂತಾರೆ, ದಿವಸಕ್ಕೆ ಒಂದು ಸರಿ ಎರಡು ಸರಿ ಕರೆಂಟ್ ಹೋಗ್ತಾ ಇದ್ರೆ ಇವಾಗ ದಿವಸಕ್ಕೆ ಹತ್ತು ಸರಿ ಕರೆಂಟ್ ಹೋಗ್ತಾ ಇದೆ. ಇವೆಲ್ಲ ಫ್ರೀ. ಹಾಗಾಗಿ ಜನರಿಗೂ ಇದ್ರ ಬಗ್ಗೆ ಅರಿವು ಇದೆ. ಅರಿವಿರೋದ್ರಿಂದ ಜನರು ಕ ಇದಕ್ಕೆ ಉತ್ತರ ಕೊಡೋಂಥ ಕೆಲಸ ಮಾಡ್ತಾರಂತ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. Thank you sir.